ಹಾಡಿ ಹೇಳತೀನಿ. ಮಾಡಬ್ಯಾಡ್ರಿ ಗದ್ದಲ. ಸಿದ್ಧರ ಕತ್ತಿ ಕೊಡದಂಗ ಸಕ್ಕರೆ ಹಾಲ. ತಪ್ಪನಾದರ ಮಾಪಿ ಮಾಡರೆ ಕೂಡಿದ ದೈವ. ತಪ್ಪನಾದರ ಮಾಪಿ ಮಾಡರೆ ಕೂಡಿದ ದೈವ.
ಸತ್ಯ ಶಿವರ ಕತೆ ಹಾಡಿ ಹೇಳತೀನಿ, ಮಾಡಬ್ಯಾರೆ ಗದ್ದಲ. ಸಿದ್ಧರ ಕತೆ ಕೊಡವಾಗ ಸಕ್ಕರೆ ಹಾಲ. ತಪ್ಪನಾದರ ಮಾತೆ ಮಾಡರೆ ಕೂಡಿದ ದೈವೆಲ್ಲ. ತಪ್ಪನಾದರ ಮಾತೆ ಮಾಡರೆ ಕೂಡಿದ ದೈವೆಲ್ಲ. ಹಾಡಿ ಹೇಳತೀನಿ, ಮಾಡಬ್ಯಾಡ್ರಿ ಗದ್ದಲ. ಸಿದ್ಧರ ಕತೆ ಕೋಡದಂಗ ಸಕ್ಕರೆ ಹಾಲ.
ಕೇಳಬ್ಯಾಡ, ಗುರು ಮಾಡಿಕೊಡು ಮೊದಲ. ಸಂಸಾರ ಇದು ಬಾಳ ಐತಿ ಆಗಲ. ಎಷ್ಟೇ ದುಡಿದರು ಮುಟ್ಟುವುದಿಲ್ಲ ಅಣ್ಣ ನೀ ಮಾಡಿದ ಸಾಲ. ಎಷ್ಟೇ ದುಡಿದರು ಮುಟ್ಟುವುದಿಲ್ಲ ಅಣ್ಣ ನೀ ಮಾಡಿದ ಸಾಲ. ಸತ್ಯ ಕಥೆ ಹಾಡಿ ಹೇಳ್ತೀನಿ, ಮಾಡಬ್ಯಾಡ್ರಿ ಗದ್ದಲ. ಸಿದ್ಧರ ಕಥೆ ಓಡದಂಗ ಸಕ್ಕರೆ ಹಾಲ.
ಎಲ್ಲರ ಭಯ ಇರಬೇಕಾಗಿ ಎಲ್ಲ. ಸತ್ಯವಂತರ ಸಂಗ ಮಾಡಿದರ ಸಿಗುತ್ತದ ಅದಕ್ಕ ಫಲ. ಸತ್ಯವಂತರ ಸಂಗ ಮಾಡಿದರ ಸಿಗುತ್ತದ ಅದಕ್ಕ ಫಲ. ಸತ್ಯ ಹಾಡಿ ಹೇಳ್ತೇನೆ, ಮಾಡಬ್ಯಾಡ್ರಿ ಗದ್ದಲ. ಸಿದ್ಧರ ಕತೆ ಕೋಡದಂಗ ಸಕ್ಕರೆ ಹಾಲ. ತಪ್ಪನಾದರ ಮಾಫಿ ಮಾಡರಿ ಕೋಡಿದ ದೈವ. ತಪ್ಪನಾದರ ಮಾಫಿ ಮಾಡರಿ ಕೋಡಿದ ದೈವ. ಸಿದ್ಧ ಮಾಳಿಂಗರಾಯ ಕುರಿಗಳು ಕಾಯ್ತಿದ್ದ ಬೀಜ ಗೊಂತಿ ಬೈಲ. ಮೈಸುತ್ತೆ ಬಂದ ಯಂಕಣ ಗೌಡರ ಹೊಲ. ಗೌಡರ ಹೊಲದಾಗ ಭಾಗ್ಯ ಮೈತಿದ್ದು ಹತ್ತಿ ಸಾಲಿಗೆ ಸಾಲ. ಗೌಡರ ಹೊಲದಾಗ ಭಾಗ್ಯ ಮೈತಿದ್ದು ಹತ್ತಿ ಸಾಲಿಗೆ ಸಾಲ. ಸತ್ಯ ಸಿದ್ಧರ ಕತೆ ಹಾಡಿ ಹೇಳ್ತೇನೆ, ಮಾಡಬ್ಯಾಡ್ರಿ ಗದ್ದಲ. ಕೋಡದ ಸಕ್ಕರೆ ಹಾಲ. ಮಾಫಿ ಮಾಡರಿ ಕೋಡಿದ ದೈವ. ತಪ್ಪನಾದರ ಮಾಫಿ ಮಾಡರಿ ಕೋಡಿದ ದೈವ. ಆಳ ಮನುಷ್ಯ ಹೋಗಿ ಯಂಕಣ ಗೌಡರಿಗೆ ಸುದ್ದಿ ಹೇಳ್ಯಾನ ಎಲ್ಲ. ಹೊಲಕ್ಕ ಬಂದ ಗೌಡ ತಿನ್ನುತ್ತ ಹೊಲ. ಗುರುವಿನ ಗುರುತ ಆಗಲಿಲ್ಲ ಗೌಡಗ, ಸಿದ್ಧಗಾಡ್ಯಾನು ಅಕ್ಕಲ. ಗುರುವಿನ ಗುರುತ ಆಗಲಿಲ್ಲ ಗೌಡಾಗ, ಸಿದ್ಧಗ ಮಾಡ್ಯಾನ ಶೇಲ. ಸಿದ್ಧರ ಕಟ್ಟೆ ಹಾಡಿ ಹೇಳ್ತೇನೆ, ಮಾಡ್ಬ್ಯಾಡ್ರಿ ಗೊಂದಲ. ಸಿದ್ಧರ ಕಟ್ಟೆ ಕೊಡುದು ಸಕ್ಕರೆ ಹಾಲ. ತಪ್ಪನಾದರ ಮಾಫಿ ಮಾಡರಿ ಕೂಡಿದ ದೈವೆಲ್ಲ. ತಪ್ಪನಾದರ ಮಾಫಿ ಮಾಡರಿ ಕೂಡಿದ ದೈವೆಲ್ಲ. ಸಿದ್ಧಾಗ ಹೊಡಿತಾನ ಹಿಡಿದು ಕೈಯಾಗ ಮಾರ್ಕೋಲ, ಮಾಳಪ್ಪನ ತಿಳಿಯಲಿಲ್ಲ ಲೀಲ. ಸಿದ್ಧಾಗ ಹೊಡೆದಿದ ಏಟ ಬಿದ್ದವು ಗೌಡನ ಮಡದಿಯ ಮ್ಯಾಲ. ಸಿದ್ಧಾಗ ಹೊಡೆದಿದ ಏಟ ಬಿದ್ದವು ಗೌಡನ ಮಡದಿ ಮೈ ಮ್ಯಾಲ. ಸಿದ್ಧರ ಕಟ್ಟೆ ಹಾಡಿ ಹೇಳ್ತೇನೆ, ಮಾಡ್ಬೇಡ್ರಿ ಗೊಂದಲ. ಕಟ್ಟೆ ಕೊಡುದ ಸಕ್ಕರೆ ಹಾಲ. ಮನೆಗೆ ಹೋಗಿ ಗೌಡ ಮಡದಿಗೆ ನೋಡ್ಯಾನ ಎದೆಯ ಜಲ್ಲ. ವಿಧಿ ಬಂದ ಗೌಡರ ಬಾಗಿಲ. ಹೆಂಗ ಮಾಡಲಂತ ಚಿಂತ್ಯಾಗ ಕುಂತಾನ ಆಗಿ ಕಂಗಾಲ. ಹೆಂಗ ಮಾಡಲಂತ ಚಿಂತ್ಯಾಗ ಕುಂತಾನ ಆಗಿ ಕಂಗಾಲ. ಸಿದ್ಧರ ಕಟ್ಟೆ ಹಾಡಿ ಹೇಳ್ತೇನೆ, ಮಾಡ್ಬೇಡ್ರಿ ಗೊಂದಲ. ಸಿದ್ಧರ ಕಟ್ಟೆ ಕೊಡುವ ಸಕ್ಕರೆ ಹಾಲ. ದೇವಲೋಕದ ಕೊಡುವಂತೆ ಬಂದು ಹೇಳಣ ಗೌಡಗ ಎಲ್ಲ. ಹೋಗಿ ಹಿಡಿರಿ ಸಿದ್ಧನ ತಪ್ಪಾಗ್ಯದಂತ ಬಂದ ಬಿದ್ದನು ಮಾಳಿಂಗರಾಯನ ಪಾದ ಮ್ಯಾಲ. ತಪ್ಪಾಗ್ಯದಂತ ಬಂದ ಬಿದ್ದನು ಸಿದ್ಧಮಾಳಪ್ಪನ ಪಾದ ಮ್ಯಾಲ. ಸಿದ್ಧರ ಕಟ್ಟೆ ಹಾಡಿ ಹೇಳತೇನೆ ಮಾತಾಡಿ ಸಿದ್ಧರ ಕಟ್ಟಿ ಕೊಡುವ ಪರಿಹಾರ.
ತಪ್ಪನಾದರ ಮಾಫಿ ಮಾಡರಿ ಓಡಿದ ದೈವೆಲ್ಲ. ತಪ್ಪನಾದರ ಮಾಫಿ ಮಾಡರಿ ಕೂಡಿದ ದೈವೆಲ್ಲ.
ತಾಲೂಕ ಕರಜಗಿ ಊರ ಐತಿ ಸಾಂಗ್ಲಿ ಜಿಲ್ಲಾ ಬರಮನ್ನು ಕಟ್ಟರ ಗುಡಿ ಅಸಲ. ಕಂದ ಬೋರಮ ಮಾಡಿದ ಪದಗಳು ಕರಿಬದಿ ಕೊಡದಾಗ ನವಿಲ. ಕಂದ ಬೋರಮ ಮಾಡಿದ ಪದಗಳು ಕರಿಬದಿ ಕೊಡದಾಗ ನವಿಲ.
ಹತ್ತನೇ ತಾಲೂಕ ಕಕಮಾರಿ ಊರ ಐತಿ ಬೆಳಗಾವ ಜಿಲ್ಲಾ.
ಏನಾಯ್ತವ?
ಅದಕ್ಕ ತಮ್ಮ, ಮಹಾತ್ಮರಾಗಿರ್ತಕ್ಕಂಥವ್ರ ಮಾತೊಳಗ ತಂದೆ ಆನ್ಯಪ್ಪ ಗೌಡರ ಪುಣ್ಯ ಗರ್ಭದೊಳಗ ಹುಟ್ಟಿ ಬಂದ್ರ ಚನ್ನಬಸಪ್ಪ ಗೌಡರು ಯಾರ ಸಮಾಜದವರು?
ಹೌದು. ಯಾರ ಸಮಾಜವ?
ಪಂಚಮಸಾಲಿ ಲಿಂಗಾಯತ ಸಮಾಜದವರು ಇದ್ದರು.
ಹಾ, ಏನಾಯ್ತವ?
ಮಾಳಿಂಗರಾಯನ ನಾಮಸ್ಮರಣೆ ಮಾಡ್ತಿದ್ರು, ಡೊಳ್ಳಿನ ಪದ ಹಾಡ್ತಿದ್ರು.
ಹೌದೌದಾ?
ಒಂದಾನ ಒಂದು ದಿವಸ ಊರಾನ ಜನರೆಲ್ಲ ಬಂದ ಆನ್ಯಪ್ಪ ಗೌಡ್ರಿಗೆ ಹೇಳ್ತಾರ.
ಏನಂತ ಹೇಳತ್ರವ?
ಗೌಡ, ನಿಮ್ಮ ಮಗರೇ ಕುರುಬರ ಡೊಳ್ಳಿನ ಪದ ಹಾಡ್ಲಿಕ್ಕತ್ತಾನ.
ಹೌದಲ್ಲ?
ಆ ಕುರುಬರ ಡೊಳ್ಳಿನ ಪದ ಹಾಡಿದ್ರ ನಮ್ಮ ಕುಲ ಕಡಿಮೆ ಆಗ್ತದ.
ನಾಳೆ ಹಿಡ್ಕೊಂಡ.
ಇವತ್ತಿನ ಹಿಡ್ಕೊಂಡು ನಿಮ್ಮ ಮಗನಿಗೆ ಡೊಳ್ಳಿನ ಹಾಡಿಕೆ ಬಿಡಿಸ್ರಿ ಅಂದ ಕೂಡ್ಲೆ ಅಪ್ಪ ಅನಪ್ಪ ಗೌಡ್ರ ಮಗನಿಗೆ ಕರೆದು ಹೇಳ್ತಾರ.
ಏನಂತ?
ಮಗನೇ, ನಮ್ಮ ಸಮಾಜದ ಜನ ಎಲ್ಲ ಡೊಳ್ಳಿನ ಹಾಡಿಕೆ ಹಾಡೋದು ಬ್ಯಾಡಲ್ಲಕತ್ತಾರ.
ಯಾರಲ್ಲಕತ್ತಾರ ಮಗನೇ?
ಹಿಂದಿನ ಹಿಡ್ಕೊಂಡು ನೀ ಡೊಳ್ಳಿನ ಹಾಡಿಕೆ ಹಾಡೋದು ಬಿಡು ಅಂದ ಕೂಡ್ಲೆ ಅವಾಗ ಅಪ್ಪಗ ಮಗ ಮಾತು ಹೇಳ್ತಾನ.
ಏನಂತ ಹೇಳಿದ ಮಾತಾ?
ಯಪ್ಪ, ನಿನ್ನ ಮಾತಿನ ಪ್ರಕಾರನೇ ನಾವು ಹೋಗ್ತೀನಿ.
ಖರೆ, ಏನಾಗ್ಯದ?
ಆ ನಾಳೆ ಸೂರ್ಯ ಹೊಂಡ ಟೈಮಕ್ಕ ನನ್ನಪ್ಪ ಮಾಳಿಂಗರಾಯಂದು 5 ದಿವಸ ಭರ್ಜರಿಯಾಗಿ ಜಾತ್ರೆ ಆಗ್ತದ, ದೀಪಾವಳಿ ಹಬ್ಬದ. 5 ದಿವಸ ಮಾಳಿಂಗರಾಯನ ನಾಮಸ್ಮರಣೆ ಮಾಡಿ ಮುಂದೆ ನಾ ಹಾಡಿಕೆ ಬಿಡ್ತೀನಿ ಅಂತ ಹೇಳಿದ್ರು.
ಹೌದೌದಲ್ಲ?
ಆಯ್ತಂತ ತಿಳ್ಕೊಂಡ ಅಪ್ಪನು ಒಪ್ಪಿಕೊಂಡ ಮಾತು ಹೇಳ್ತಾರ.
ಏನ್ ಹೇಳ್ತಾರ ಮಾತ?
ಜಾತ್ರೆಗೆ ಹೋಗುದು ಹೋಗ್ತಿ.
ಏನಾಗ್ಯದ?
12 ಎಕರೆ ಹೊಲ ಬಿತ್ತಲಾರದೆ ಹಸಿಯಾಗಿ ನಿತ್ತದ. ಆ ಹೊಲ ಬಿತ್ತೀನಿ, ಜಾತ್ರೆಗೆ ಹೋಗತ್ತೇಳಿ ಅಪ್ಪ ಅನ್ಯಪ್ಪ ಗೌಡ್ರ ಮಗನಿಗೆ ಹೇಳಿದ್ರು.
ಹೌದೌದಲ್ಲ?
ಆಯ್ತಂತ ತಿಳ್ಕೊಂಡು ಎತ್ತುಗಳ ಕಾಲ ಕೊಟ್ಟುಕೊಂಡ ಜ್ವಾಳದ ಬೀಜ ತಗೊಂಡ ಮಾನ್ಯದ ಹೊಲಕ್ಕೆ ಚನ್ನಬಸಪ್ಪ ಗೌಡ್ರು ಹೋಗ್ತಾರ.
ಅಲ್ಲಿ ಏನಾಗ್ತಾವ ಅಲ್ಲಿ?
ಎತ್ತುಗಳ ಕೊಳ್ಳ ಕಟ್ಟಿ, ಮಂಡಿಯನ್ನ ಕಟ್ಟಿ, ಉಡಚಿನ ಸೊಂಟಿಗೆ ಕಟ್ಟಿಕೊಂಡ, ಉಡಚಿಲೊಳಗಿನ ಕಾಲ ತಗೊಂಡ ಮಂಡಿ ಮೇಲೆ ಕೈ ಇಟ್ಟ ನನ್ನಪ್ಪ ಗೌಡ್ರು ಏನ್ ಮಾಡಿದ್ರು?
ಹೇ ಹೇ. ಏನ್ ಮಾಡ್ತಾರೋ?
ಬಾರಾಮತಿ ಗೌಡ್ರ ಮಾರ್ಗ ಹಚ್ಚಿಬಿಟ್ರು.
ಹೌದೌದಲ್ಲ.
ಆ ಬಾರಾಮತಿ ಗೌಡ್ರ ಮಾರ್ಗಿನ ಗುಂಗಿನೊಳಗ 12 ಎಕರೆ ಹೊಲ ಎಲ್ಲ ಕುಲ್ಲಾ ಕೂರಿ ಆಡಿ ಬಿಡುತ್ತ ತಮ್ಮ.
ಏನಾಗ್ತದ?
ದಂಡಿಗೆ ಬಂದು ಎತ್ತುಗಳ ನಿಂತು ಗೌಡ್ರು ನೋಡ್ತಾರ.
ಅವಾಗ
ಮಂಡಿ ಮೇಗಿನ ಕೈ ಮಂಡಿ ಮೇಗೆ ಇತ್ತು, ಉಡಚಿದೊಳಗಿನ ಕಾಲು ಉಡಚಿದೊಳಗೆ ಇದ್ದು, ಒಂದು ಕಾಲು ಸಹಿತ ಭೂಮಿಯಾಗ ಬಿಟ್ಟಿರ್ಲಿಲ್ಲ.
ಹೌದೌದಲ್ಲ.
ವಿಚಾರ ಮಾಡ್ತಾರೆ.
ಏನಂತ ವಿಚಾರ?
ನಾರೇ ಮಾರ್ಗಿನ ಗುಂಗಿನೊಳಗ 12 ಎಕರೆ ಹೊಲ ಎಲ್ಲ ಕುಲ್ಲಾ ಕೂರಿಗೆ ಆಡಿಸಿ ಬಂದಿನಿ, ಒಂದು ಕಾಳು ಸಹಿತ ಭೂಮಿಯಾಗ ಬಿಟ್ಟಿಲ್ಲ.
ಹೌದು. ಬಿಟ್ಟಿಲ್ಲ.
ಇದು ನನ್ನ ಮನೆಗೆ ಜೋಳದ ಬೀಜ ಹಂಗೆ ತಗೊಂಡು ಹೋದ್ರ ನಮ್ಮ ಅಪ್ಪ ಹೊಡಿತಾನಂತ ತಿಳ್ಕೊಂಡ.
ಏನ್ ಮಾಡ್ತಾರ?
ಮತ್ತು ಬೀಜ ಚಿಲ್ನಾಗ ಕಟ್ಟಿ ಅಲ್ಲೇ ಒಂದು ಬಣಿವಿತ್ತು, ಬಣಿವ್ಯಾಗ ಮುಚ್ಚಿಟ್ಟು ಜೇವರ ಮನೆಗೆ ಬಂದ ದಿಮ್ಮ ಹೆಗಲಿಗೆ ಹಾಕೊಂಡು ಹುಲಜಂತಿಗೆ ಹೋಗ್ತಾರ ತಮ್ಮ.
ಎಲ್ಲಿ ಹೋಗ್ತಾರ? ಹೌದೌದಲ್ಲ.
5 ದಿವಸ ಎಡೆಬಿಡದೆ ಮಾಳಿಂಗರಾಯನ ನಾಮಸ್ಮರಣೆ ಮಾಡಿದರು.
ಹೇ ಹೇ.
ಕೊನೆಯದಾಗಿ ಒಂದೇ ಸಂದ ಉಳಿದಿತ್ತು. ಮಾಳಿಂಗರಾಯನ ಮುಂದೆ ಶರಗೊಡ್ಡಿ ಕೇಳ್ಕೊತಾರ ಗೌಡ್ರು.
ಏನಂತ ಕೇಳ್ಕೊಂಡ್ರವ?
ಯಪ್ಪ ಭಗವಂತ, ನಿಮ್ಮ ಗುಂಗಿನೊಳಗ 12 ಎಕರೆ ಹೊಲ ಎಲ್ಲ ಕುಲ್ಲಾ ಕೂರಿಗೆ ಆಡಿಸಿ ಬಂದೀನಿ, ನಮ್ಮ ಅಪ್ಪನ ಕೈ ಒಳಗಿಂದ ಪಾರ ಮಾಡವು ನೀನೇ ಅಂತ ತಿಳ್ಕೊಂಡ ಶರಗೊಡ್ಡಿ ಕೇಳಿ ಮಂಗಳಾರತಿ ಮಾಡಿ ಜೇವರ ಗ್ರಾಮಕ್ಕೆ ಬರ್ತಾರ.
ಹ? ಬಂದಿನಿಪ್ಪ. ಹೇ ಹೇ. ಏನಾಗ್ತದ ಅಲ್ಲಿ?
5 ದಿವಸ ನಿದ್ದಿದ್ದಿತ್ತಿಲ್ಲ, ದನ ಕರಗಳಿಗೆ ಮೇವ ನೀರ ಮಾಡಿ ಅಲ್ಲೇ ದವಣಿಗೆ ತಲೆ ಕೊಟ್ಟು ಮಲ್ಕೊಂಡ್ರು.
ಹೌದೌದಲ್ಲ.
ಚನ್ನಬಸಪ್ಪ ಗೌಡರಿಗೆ ನಿದ್ದೆ ಹತ್ತಿ ಬಿಡ್ತು.
ಅವಾಗ ಏನಾಗ್ತದ?
ಕನಿಷ್ಠನೊಳಗ ಮಾಳಿಂಗರಾಯ್ ಬಂದು ಕೇಳ್ತಾನ ಗೌಡ್ರಿಗೆ, ಗೌಡ್ರ, ನಿಮ್ಮ ಹೊಟ್ಟೆಲೆ ಸಂತಾನ ಆಗಿಲ್ಲ, ಅದರಾಗ 12 ಎಕರೆ ಹೊಲ ಎಲ್ಲ ಕುಲ್ಲಾ ಕೂರಿಗೆ ಆಡಿಸಿ ಬಂದಿರಿ, ನಿಮ್ಮ ಹೊಟ್ಟೆಲೆ ಏನ ಮಕ್ಕಳು ಬೇಕು, ನೀವು ಬಿತ್ತಲಾರದಂತ ಹೊಲ ನಾಟಬೇಕು ಅಂತ ಕೇಳಿದ್ರು.
ಏನಂತ ಕೇಳಿದ ಮಾತಾ? ಆಗಿಲ್ಲ. ಹೇ ಹೇ. ಅವಾಗ ಏನ್ ಹೇಳ್ತಾರ?
ಚನ್ನಬಸಪ್ಪ ಗೌಡ್ರ ಮಾಳಿಂಗರಾಯ್ ಹೇಳ್ತಾರ, ಯಪ್ಪ, ಮುಂದೆ ಎಷ್ಟು ಮಂದಿ ಡೊಳ್ಳಿನ ಪದ ಹಾಡ್ತಾರ ನೋಡು, ಅವ್ರು ಎಲ್ಲಾರು ನನ್ನ ಹೊಟ್ಟಿಲೆ ಹುಟ್ಟಿದ ಮಕ್ಕಳು ಅಂತ ತಿಳ್ಕೊತೀನಿ.
ಏನಂತ? ಹೇ ಹೇ. ಹಾ.
ನನ್ನ ಹೊಟ್ಟಿಲೆ ಮಕ್ಕಳು ಬೇಡ, ನಾ ಬಿತ್ತಲಾರದಂತ ಹೊಲ ನಾಟಿಸಿ ತೋರ್ಸತ್ತ ತಿಳ್ಕೊಂಡ.
ಹೇ ಹೇ.
ಮಾಳಿಂಗರಾಯ ಕನಿಷನೊಳಗೆ ಚನ್ನಬಸಪ್ಪ ಗೌಡ್ರು ಹೇಳಿದ್ರು.
ಹೌದೌದಲ್ಲ.
ಆಶೀರ್ವಾದ ಮಾಡಿ ಮಾಳಿಂಗರಾಯ ಹೋಗಿಬಿಟ್ಟ.
ಅವಾಗ ಏನಾಯ್ತವ?
ಇದಕ್ಕಿಂತ ಮೊದಲ ಆನಪ್ಪ ಗೌಡ್ರು ದನಕ್ಕ ಮೇವು ಒಗಿಬೇಕಂತ ತಿಳ್ಕೊಂಡು ಬಣಿವ್ಯಾಗ ಕೈ ಹಾಕಿದ್ರು, ಜ್ವಾಳದ ಬೀಜ ಅವ್ರ ಕೈಯಾಗ ಸಿಕ್ಕು.
ಏನ್ ಮಾಡಿದ್ರು? ಹೌದೌದಲ್ಲ.
ಸಿಟ್ಟಿಗೆರೆ ತಗೊಂಡು ಬರ್ತಾರ.
ಹೇ ಹೇ.
ಮನೆಗೆ ತಗೊಂಡು ಬಂದ ಚನ್ನಬಸಪ್ಪ ಗೌಡ್ರ ಮಗನಿಗೆ ಹೊಡಿ ಬಡಿ ಮಾಡ್ಲಕತ್ರ. ಏನಂತೇಳಿ?
ಏನಂತ್ರೆ?
ಮಗನ ಬಿತ್ತಿವ ಅಂತೇಳಿ ಜ್ವಾಳದ ಬೀಜ ಕೈಯಾಗ ಕೊಟ್ರ, ಬಣಿವ್ಯಾಗ ಮುಚ್ಚಿಟ್ಟ ಜಾತ್ರೆಗೆ ಹೋಗಿದೆ ಅಂತೇಳಿ ಹೊಡಿಲಕತ್ತರು.
ಏನ್ ಮಾಡಿದಿ?
ಅವಾಗ ಮಗ ಅಪ್ಪಗೊಂದು ಮಾತು ಹೇಳ್ತಾನ.
ಏನಂತ ಹೇಳಿದ ಮಾತಾ?
ಯಪ್ಪ, ನಾ ಎಲ್ಲ ಬಿತ್ತಿ ಬಂದೀನಿ, ಉಳಿದಿದ್ದ ಬೀಜ ತೊಯ್ಬಾರ್ದಂತೇಳಿ ಬಣಿವ್ಯಾಗ ಮುಚ್ಚಿಟ್ಟಿನಿ.
ಹೇ ಹೇ. ಹೌದಲ್ಲ.
ಈಗ ಸದ್ದ ಇಬ್ಬರು ಕೂಡಿ ಹೋಗಿ ನೋಡಿ ಬರೋಣ ಅಂತ ತಿಳ್ಕೊಂಡ ಅಪ್ಪಗ ಕರ್ಕೊಂಡ ಮಾನ್ಯದ ಹೊಲಕ್ಕ ಗೌಡ್ರು ಹೋಗ್ತಾರ.
ಹೌದೌದಲ್ಲ.
ಒಂದು ಕೈಕಾಸು ಬೀಜ ಸಹಿತ ಏಳಲಾರದಂತ ಹೊಲ.
ಏನಾಗಿತ್ತು?
ಅಪ್ಪ ಮಗ ಹೋಗಿ ನೋಡ್ತಾರ, ಏನು ಏಳಾರದಂತ ಹೊಲ ಸಾಲಿಗೆ ಸಾಲ ನಾಟಿ ನಿಂತಿತ್ತು.
ಹೇ ಹೇ.
ಇದು ಜೇವರ ಚನ್ನಬಸಪ್ಪ ಗೌಡ್ರು ಮಾಡಿದ ಪವಾಡ.
ಹೌದು.
ಇದೇನೋ ಡೊಳ್ಳಿನ ಪದ ಹಾಡೋದ್ರಿಂದ ಇದು.
ಡೊಳ್ಳಿನ ಪದ ಹಾಡಿದ್ರಿಂದ.
ನಾಳೆ ನೀವು ಹಾಡ್ಲಕತ್ತೀರ, ನಿಮ್ಮ ಹೊಲ ನಾಡ್ತಾವ ನಾಳೆ.
ಏನಾಗ್ತದ?
ನಿಮ್ ಹೊಲ ಬರೀ ಕೈಕಾಸ್ ಬೀಜ ಹೇಳಿ ಬರೀ.
ಅದಕ್ಕೆ ಇರ್ಲಿ.
ಹಾ.
ಈಗಳಿ ಹತ್ತಾವ, ಈಗಳಿ ಹೊಲ ತುಂಬ.
ಅಷ್ಟೇ ಮಾತಲ್ಲ.
ಮತ್ತೇನ್ರಿ?
ತಮ್ಮ ಜತ್ತ ತಾಲೂಕ, ಸಾಂಗ್ಲಿ ಜಿಲ್ಲಾ.
ಏನ್ರಿ?
ಸೊನ್ಯಾಳ ಗ್ರಾಮದೊಳಗ ಹುಟ್ಟಿ ಬಂದ್ರ, ಸೊನ್ಯಾಳ ಗ್ರಾಮದೊಳಗ ಕಲಾವಂತರಾಗಿ ಹೋದ್ರ ಯಾರು? ಹನುಮಂತರಾಯ ಗೌಡ್ರು.
ಹೇ, ಆಗಿ ಹೋದ್ರಲ್ಲ.
ಯಾರ ಸಮಾಜದವರು? ಇವರು ಸಹಿತ ಗಾಣಗ್ಯಾರ ಸಮಾಜದವರು.
ಹೌದೌದಲ್ಲ.
ಮಾಳಿಂಗರಾಯ ಬ್ಯಾರೆ ಅಲ್ಲ, ಅಮೋಕ್ಷದ್ದು ಬ್ಯಾರೆ ಅಲ್ಲ.
ಹಾ!
ಎಲ್ಲಾರು ನಮ್ಮವೇ ಅಂತ ತಿಳ್ಕೊಂಡು ಭೇದ ಭಾವ ಮಾಡ್ಲಾರ್ದೆ ಮಾತಾಡಿದರು.
ಏನಾಯ್ತು?
ಜಗತ್ತಿನೊಳಗ ಮಾತಿನ ಮುತ್ತಾತೇಳಿ ಬಿರುದು ಪಡೆದ್ರು. ಇಂಥ ಕಲಿಯುಗದೊಳಗ ಗುಡಿ ಕಟ್ಟಿಕೊಂಡು ಕೂತರು ಗೌಡ್ರು.
ಹೌದೌದಲ್ಲ.
ಆ ಕಲಾವಂತರಗಪ್ಪಲೆ ನಾವಾಗ್ಲಕ್ಕ ಬರ್ತದನು?
ಎಲ್ಲ ಆಲಕ್ ಬರ್ದಿಲ್ಲ, ನಾಳೆ ನಿಮ್ಮ ಕಟ್ತಾರ ಗುಡಿ.
ಏ.
ಗುಡಿ ಕಟ್ಲಿಕ್ಕಂತ ತಡೀರಿ ಕಟ್ತಾರೆ.
ಅದಕ್ಕೆ ಇರ್ಲಿ. ಆಗಿನ ಕಲಾವಂತರಿಗೆ ಈಗಿನ ಕಲಾವಂತರಿಗೆ ಬಹಳ ವ್ಯತ್ಯಾಸ ಅದ.
ಇರ್ಲಿ.
ಇನ್ನು ನಮ್ಮ ಅಪ್ಪಾಜಿ ಅವರು ಏನು ವಿಷಯ ಪ್ರತಿಪಾದನೆ ಮಾಡ್ಯಾರ ಅಂತಕ್ಕಂಥದ್ದು ಮಾರ ಮುಗಿಯನ ಮಾತಾಡೋದದ.
ಇನ್ನ
ಈ ಪದ ಹೆಂಗ ಕೇಳು.
ಹೌದ್. ಹಾ, ಹೌದೇ.
ಜತ್ತ ತಾಲೂಕ ಕರಜೇಗಿ ಊರ ಐತಿ, ಸಾಂಗ್ಲಿ ಜಿಲ್ಲಾ, ಬರಮನ್ನ ಕಟ್ಟರ ಗುಡಿ ಹಸರ. ಏ ಕಂದ ಬೋರಮ ಮಾಡಿದ ಪದಗಳು ಗರ್ಭಿಸಿ ಕುಣದಾಗ ನವಿಲ. ಕಂದ ಬೋರಮ ಮಾಡಿದ ಪದಗಳು ಗರ್ಭಿಸಿ ಕುಣದಾಗ ನವಿಲ.